ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ನಾನಿವತ್ತು ನಮ್ಮ Guledguddaದಲ್ಲಿರುವಂತಹ ಶ್ರೀ ನೀಲಕಂಠೇಶ್ವರ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೇನೆ. ಸೋಮವಾರದಿಂದಂದು ಅದ್ಧೂರಿಯಾದ ಒಂದು ಕಾರ್ತಿಕ ಮಹೋತ್ಸವ ನಡೀತು. ನೋಡ್ತಾ ಇರ್ಬೋದು ಎಷ್ಟು ಸುಂದರವಾಗಿದೆ ದೀಪಗಳ ಅಲಂಕಾರ ಅಂತೂ ಅಷ್ಟು ಸುಂದರವಾಗಿದೆ. ಬನ್ನಿ ನೋಡೋಣ ಯಾವ ರೀತಿ ಇದೆ ಅಂತ. ಇದು ನೋಡ್ತಾ ಇದ್ರಲ್ಲ, ಇದು ದೇವಸ್ಥಾನದ ಎಂಟ್ರೆನ್ಸ್. ಹೀಗೆ ನಾವು ಒಳಗಡೆ ಹೋದರೆ ಇಲ್ಲಿ ದೇವಸ್ಥಾನ ನೋಡ್ಬೋದು. ತುಂಬ ಒಂದು ಪುರಾತನ ದೇವಸ್ಥಾನ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಸುಮಾರು ವರ್ಷಗಳಿಂದ ಈ ದೇವಸ್ಥಾನ ಇದೆ ನಮ್ಮ Guledguddaದಲ್ಲಿ. ಹಾಗಾಗಿ ಕಾರ್ತಿಕ ಮಾಸದಲ್ಲಿ ಅದ್ಧೂರಿಯಾಗಿ ಕಾರ್ತಿಕ ಮಹೋತ್ಸವ ನಡೆಯುತ್ತೆ. ನೋಡ್ತಿರ್ಬೋದು ಮೂರ್ತಿ ಶ್ರೀ ನೀಲಕಂಠೇಶ್ವರ ಮೂರ್ತಿ ಇದು. ಅಂದರೆ ಶಿವಲಿಂಗು ಇದೆ, ಅದರ ಮೇಲೆ ಈ ಒಂದು ಬೆಳ್ಳಿಯ ಮೂರ್ತಿ. ಇದು ದೇವಸ್ಥಾನದ ಆವರಣ. ದೇವಸ್ಥಾನ ಕೂಡ ಅತಿ ಸುಂದರವಾಗಿದೆ, ಹಳೆಯ ದೇವಸ್ಥಾನ ಅಂತಲೇ ಹೇಳ್ಬೋದು. ಒಂದು ಕಾರ್ತಿಕ ಮಾಸ ಇರುವುದರಿಂದ ಇಲ್ಲಿ ಅದ್ಧೂರಿಯಾದಂಥ ಒಂದು ಮೆರವಣಿಗೆ ಆಗಿರ್ಬೋದು, ಮತ್ತು ನಾಟಕ, ರಸಮಂಜರಿ ಎಲ್ಲ ನಡೆಯುತ್ತೆ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿರುತ್ತೆ ಕಾರ್ತಿಕ. ನೋಡ್ತಿರ್ಬೋದು ದೀಪದ ಅಲಂಕಾರ ಯಾವ ರೀತಿ ಇದೆ, ಎಲ್ಲ ಫುಲ್ ಲೈಟಿಂಗ್ಸ್ ಜಗ್ಮಗ್ಗಿದೆ. ಆಮೇಲೆ ಇಲ್ಲಿ ಈ ಕಡೆ ದೇವಸ್ಥಾನದ ಪಕ್ಕದಲ್ಲಿ ಸಹಿತ ದೀಪಗಳಿಂದ ಅಲಂಕಾರ ಮಾಡಿರ್ತಾರೆ. ಸೊ ರಂಗೋಲಿ ಬಿಡಿಸೋದ್ರ ಮೂಲಕ ಆ ರಂಗೋಲಿ ಮೇಲೆ ದೀಪ ಅದೇ ರೀತಿಯೇ ಡಿಸೈನಿಂಗ್ ಮಾಡಿಕೊಂಡು ಎಲ್ಲ ಭಕ್ತರು ಆಗಮಿಸಿ ಶ್ರೀ ನೀಲಕಂಠೇಶ್ವರ ದರ್ಶನವನ್ನು ಪಡೆಯುತ್ತಾರೆ. ಅದಾದ ನಂತರ ಇಲ್ಲಿ ದೀಪ ಹಚ್ಚಿ ಖುಷಿ ಪಡ್ತಾರೆ. ಕಾರ್ತಿಕ ಮಾಸ ಅಂತಂದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ರೀತಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ನಮ್ಮ ಕಡೆ ಒಂದು celebration ಮಾಡ್ತಾರೆ. ಒಂದು ರೀತಿ ಜಾತ್ರೆ ಆದಂಗೆ ಆಗ್ಬಿಡುತ್ತೆ ಕಾರ್ತಿಕ ಮಾಸದಲ್ಲಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿಯೇ ಇಲ್ಲಿ ದೀಪಗಳನ್ನು ಅಲಂಕಾರ ಮಾಡ್ತಾ ಇದ್ದಾರೆ. ನಮ್ಮ Guledguddaದಲ್ಲಿ ಇನ್ನೂ ಸಾಕಷ್ಟು ದೇವಸ್ಥಾನಗಳಿವೆ. ಅಂದರೆ ಅಷ್ಟು ದೇವಸ್ಥಾನಗಳು ನಮ್ಗೆ ಸಾಧ್ಯವಾದಷ್ಟು ನಿಮಗೆ ತೋರಿಸ್ತೇನೆ. ಈ ಹಿಂದಿನ ಒಂದು ವಿಡಿಯೋದಲ್ಲಿ ನೋಡ್ತಿರ್ಬೋದು, ಅದು ಸಹಿತ ಇವಾಗ ರೀಸೆಂಟಾಗಿ ಒಂದು may be one six years ಹಿಂಗೆ ಆಗಿರ್ಬೋದು ಆ ದೇವಸ್ಥಾನ. ಅದು ಚೆನ್ನಾಗಿತ್ತು, ದಾನಮ್ಮ ದೇವಸ್ಥಾನ ಅಂತ ಹೇಳಿದ್ನಲ್ಲ. ಇದು ನೀಲಕಂಠೇಶ್ವರ ದೇವಸ್ಥಾನ, ತುಂಬ ಹಳೆಯ ದೇವಸ್ಥಾನ ಇದು.
ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.